ಒಂದು ಚೇಳು ಅದು ಮುಳುಗ್ತಿದೆ. ಒಬ್ಬ ಭಿಕ್ಷು ಕೈಚಾಚಿ ಅದನ್ನ ಹೊರಗೆ ತೆಗೆಯಲು ಪ್ರಯತ್ನ ಮಾಡ್ತಿದ್ದಾನೆ. ಆ ಚೇಳು ಕೊಂಡಿಯಿಂದ ಹೊಡೆದು ಬಿಡ್ತು. ಮತ್ತೆ ಇನ್ನೂ ಮುಳುಗಲು ಶುರುವಾಯಿತು. ಕೈ ನೋವಾಗ್ತಿತ್ತು. ಕೈಯನ್ನ ಹಿಂದಕ್ಕೆ ಜೋರಾಗಿ ಎಳೆದ, ಮತ್ತೆ ಮುಳುಗತೊಡಗಿತು. ಮತ್ತೆ ಎರಡನೇ ಬಾರಿ ಕೈ ಹಾಕಿದ. ಚೇಳು ಮತ್ತೆ ಹೊಡೆಯಿತು ಮತ್ತು ಚೇಳು ಇನ್ನೂ ಮುಳುಗಲು ಶುರುವಾಯಿತು. ಆಗ ಪಕ್ಕದಲ್ಲಿರೋನು ಕೇಳ್ತಾನೆ, ಅದು ನಿನಗೆ ಅಷ್ಟೊಂದು ಹೊಡಿತಾ ಇದೆ, ಆದ್ರೂ ನೀನು ಉಳಿಸಲು ಪ್ರಯತ್ನ ಮಾಡ್ತಿದೀಯಾ ಯಾಕೆ ಅಂದ. ಆವಾಗ ಭಿಕ್ಷು ಹೇಳಿದ, ಅದು ತನ್ನ ಪ್ರಕೃತಿಯನ್ನೇ ಪಾಲನೆ ಮಾಡ್ತಿದೆ ಅಲ್ವಾ, ಅದಕ್ಕೆ ಹೇಗೆ ದೋಷ ಕೊಡಲಿ? ಚೇಳಾಗಿ ಹೊಡೆಯದೆ ಇನ್ನೇನು ಮಾಡುತ್ತೆ ಅಂದ. ಇದಕ್ಕೆ ಕರುಣೆ ಅಂತ ಕರೆಯೋದು. ಅವನಿಗೆ ನಾನು ಉಳಿಸ್ತಿದ್ದೀನಿ ಅಂದ್ರೆ ಅದು ನನ್ನ ಕೈಯಲ್ಲಿ ಹೂವು ಇಡುತ್ತೆ ಅಂತ ನಿರೀಕ್ಷೆ ಇರಲಿಲ್ಲ. ಯಾರಿಗಾದ್ರೂ ಏನಾದ್ರೂ ಕೊಡಲು ಬಯಸಿದ್ರೆ ನಿರೀಕ್ಷೆ ಯಾಕೆ ಮಾಡ್ತಿದ್ದೀರಾ? ಕೊಟ್ಟು ಬಿಡಿ. ಕರುಣೆಯಲ್ಲಿ ನಿಮ್ಮ ಅಜ್ಞಾನದ ಮತ್ತು ಮೋಸದ ಚಿಂತೆ ಇರೋದಿಲ್ಲ. ಅಲ್ಲಿ ಚೆನ್ನಾಗಿ ಗೊತ್ತಿರುತ್ತೆ ಅದರ ಪ್ರಕೃತಿ ಏನಿದೆ ಅಂತ. ಆದ್ರೂ ಅದರ ಸಹಾಯ ಮಾಡಲಾಗುತ್ತೆ. ಹೆಚ್ಚಿನ ಜನರು ಬರೀ ತಮ್ಮ ಕಥೆಯ ಗುಲಾಮರಾಗಿರ್ತಾರೆ. ಅವರ ಭೂತಕಾಲ ಅವರ ಭವಿಷ್ಯದ ಸೂಚಕವಾಗಿರುತ್ತೆ. ಹೌದು, ನಿಮಗೆ ಯಾವಾಗ ಅವರಿಂದ ಏನಾದ್ರೂ ಆಸೆ ಕೂತ್ಕೊಳ್ಳುತ್ತೋ ಸಹಾಯ ಮಾಡಲು ಇಚ್ಛಿಸಿ ಹೇಳ್ತೀರಾ, ಭೂತಕಾಲದಲ್ಲಿ ಹೇಗೆ ಇದ್ದರೂ ಮುಂದೇನೂ ಹೀಗೆ ಇರುತ್ತಾ ಅಂತೀರಿ. ಅವನು ಮುಂದೆಯೂ ಹಾಗೆಯೇ ಇರ್ತಾನೆ. ನಿಮಗೆ ಮೋಸ ಹೋಗಬೇಕು ಅಂದ್ರೆ ನೀವು ಹಳೆಯದನ್ನು ನಿರ್ಲಕ್ಷ್ಯ ಮಾಡಿ ಭವಿಷ್ಯದ ಆಸೆಯನ್ನು ಕಟ್ಟಿಕೊಂಡು ಮೋಸ ಹೋಗಿ. ವ್ಯಕ್ತಿ ಬದಲಾಗೋದು ಬರೀ ಒಂದೇ ರೀತಿಯಲ್ಲಿ. ಅವನು ಪ್ರಕೃತಿಯಿಂದಲೇ ಮೇಲೆ ಏಳಬೇಕು.